ಕಾರ್ತಿಕ್ ಅವರು ಈಗ ದೆಹಲಿಯಿಂದ ಬರ್ತಾ ಇದ್ದಾರೆ ಜನ, ಬಟ್ ಕೆಲಸ ಅರಿಸಿ ಬರೋದು ಬೇರೆ, ನಾವು ಬದುಕನ್ನು ಕಟ್ಕೊಳ್ಬೇಕಪ್ಪ ಅಲ್ಲಿ, ಅಥವಾ ವಿದ್ಯಾ ನಾವೇನೋ ಒಂದು ವಿದ್ಯಾರ್ಹತೆ ಇರುತ್ತೆ ನಮಗೆ ಕಲಿಯೋದಕ್ಕೆ ಬರುತ್ತೆ ಒಂದು ಓಕೆ, ಬಟ್ ಅಲ್ಲಿ ನಮಗೆ ಗಾಳಿ ಪೊಲ್ಯೂಷನ್ ಅಂದರೆ ವಾಯು ಮಾಲಿನ್ಯ ಆಗ್ತಾ ಇದೆ, ಹಾಗಾಗಿ ನಾವು ಬೆಂಗಳೂರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ, ಅಲ್ಲಿ ಹೋಗಿ ಸೆಟ್ಲ್ ಆಗ್ತೀವಿ ಅಂದರೆ ಇದು ಇದನ್ನು ಒಪ್ಕೊಳ್ತೀರಾ ಅಂತ?
ಇದು ನಿಜವಾಗ್ಲೂ ನಮ್ಮ ದೇಶಕ್ಕೆ ಬಂದಿರೋ ಒಂದು ಶಾಪ ಅನ್ಬೋದು.
ಹ್ಞೂ
ಯಾಕೆಂದರೆ ದೆಹಲಿ ಸರ್ ಹೇಳ್ದಾಗೆ ದೆಹಲಿದ್ದು ವಾತಾವರಣ ಅಥವಾ ಅಲ್ಲಿ ಅಲ್ಲಿದ್ದು ಪರಿಸ ಇದು ಮಳೆ ಬಂದರೆ ವಿಪರೀತವಾಗಿರುತ್ತೆ, ಬಿಸಿಲು ಬಂದರೆ ವಿಪರೀತವಾಗಿರುತ್ತೆ. ಸೊ ಹಾಗೇ ಈಗ ಚಳಿಗಾಲದಲ್ಲೂ ಅಷ್ಟೇ ವಿಪರೀತವಾದ ಚಳಿ ಇರುತ್ತೆ. ಅಲ್ಲಿಂದ ಜನ ಬರೋ ಉದ್ದೇಶ ಉದ್ದೇಶ ಯಾವುದಾಗಿದ್ರು ಅವ್ರು ಇಲ್ಲಿ ಇಲ್ಲಿ ಬಂದು ಮ ಇಲ್ಲಿ ಬಂದು ಇರೋ ಉದ್ದೇಶ ಲಿವಿಂಗಿಗೆ ಅಂತ. ಯಾವುದೋ ಒಂದು ನಾನು ಒಂದು ಡಾಟಾ ತೆಗೆದಾಗ ಒಂದು ಡಾಟಾ ನೋಡಿದಾಗ ಇಲ್ಲಿಗೆ ಬಂದಿರೋ ನೂರು ಜನ ಬಂದರು ಅಂದರೆ ತೊಂಬತ್ತು ತೊಂಬತ್ತೈದು ಜನ ಇಲ್ಲೇ ಸೆಟ್ಲ್ ಆಗ್ತಾರೆ. ಇಲ್ಲಿಂದ ವಾಪಸ್ ಹೋಗುವಂಥ ಪ್ರಮೇಯಕ್ಕೆ ಬರಲ್ಲ, ಹೋಗಲ್ಲ ಅವರು.
correct
ಇಲ್ಲಿ ಬರೋ ಬಂದು ಒಂದು ಇಲ್ಲಿದ್ದು ನಮ್ಮ ಕಲ್ಚರ್ನ ಅಥವಾ ನಮ್ಮ ಇದನ್ನು ಅನ್ ಅನುಸರಿಸ್ಕೊಂಡು ಹೋಗ್ತಾರಾ? ಇಲ್ಲ, ಅದು ಇಲ್ಲ. ಇಲ್ಲಿ ಅವ್ರದ್ದೇ ಕಲ್ಚರ್ ಇರುತ್ತೆ. ಸೊ ಕಲ್ಚರ್ ಕಾನ್ಫ್ಲಿಕ್ಟ್ಸ್ ಆಗುತ್ತೆ. ಅದ್ರ ಜೊತೆಗೆ ಕಾನೂನು ವ್ಯವಸ್ಥೆ.
ಕರೆಕ್ಟ್
ಸೊ ಅವ್ರ ಸ್ವಭಾವ, ನಾವು ಬೆಂಗಳೂರಿಗರಾಗಿರ್ಬೋದು ಅಥವಾ ನಾವು ಕನ್ನಡದವರಾಗಿರ್ಬೋದು, ಸ್ವಲ್ಪ ಮೃದು ಸ್ವಭಾವದವರು. ಈಗ ಬೇರೆ ರಾಜ್ಯಕ್ಕೆ ಹೋಲ್ದಾಗ ಹೋಲಿಸ್ಕೊಂಡ್ರೆ ನಮ್ಮಲ್ಲಿ ಕ್ರೈಮ್ ರೇಟೆಲ್ಲ ಆ ಮಟ್ಟಕ್ಕಿಲ್ಲ.
correct
ಉತ್ತರ ಭಾರತದವ್ರದ್ದು ಅವ್ರದ್ದು ಆಲ್ರೆಡಿ ನೇಚರೇ ಒಂಥರ ರಫ್ ನೇಚರ್ ಆಗಿರುತ್ತೆ. ಇಲ್ಲಿಗೆ ಬಂದು ಅವರು ನಮ್ಮಲ್ಲಿ ಕಾನೂನು ವ್ಯವಸ್ಥೆ ಸುವ್ಯವಸ್ಥೆನ ಹಾಳು ಮಾಡ್ತಾರೆ. ನಮ್ಮ ಇಲ್ಲಿ ಜನಗಳ ಜೊತೆಗೆ ಅವ್ರ ಸ್ವಭಾವ, ಅವರ ದಿನಚರಿ ಚೆನ್ನಾಗಿರಲ್ಲ. ಸೊ ಅದು ಅದರಿಂದ ತೊಂದರೆ ಆಗುತ್ತೆ. ಅದ್ರ ಜೊತೆಗೆ ಇಲ್ಲಿ ನಮ್ಮ ಬೆಂಗಳೂರಿನ ವಾತಾವರಣನ ಹಾಳು ಮಾಡೋ ಥರನೇ ಇರುತ್ತೆ. ಯಾಕೆಂದರೆ ನಾವು ಇಲ್ಲಿ ನಮ್ಮ ಪೂರ್ವಜರು ಏನು ಹೇಳ್ಕೊಟ್ಟಿದ್ದಾರೋ ಅಥವಾ ಒಂದು ಆಹಾರ ಪದ್ಧತಿ ಆಗಿರ್ಬೋದು, ಒಂದು ನಡೆನುಡಿ, ನಮ್ಮ ಕಲ್ಚರ್ನ ನಾವು ಫಾಲೋ ಮಾಡ್ತಾ ಇರ್ತೀವಿ. ಅವ್ರು ಇಲ್ಲಿಗೆ ಬಂದಾಗ ಅವ್ರು ಅದನ್ನು ಅನುಸರಿಸಲ್ಲ.
ಕರೆಕ್ಟ್
ಎಲ್ಲದನ್ನು ಅವರ ಅಲ್ಲಿದ್ದು ಏನಿದೆಯೋ, ದೆಹಲಿದೇನಿದೆಯೋ ಅಥವಾ ಅವ್ರ ಕಲ್ಚರ್ ಏನಿದೆಯೋ ಅದನ್ನು ನಮ್ಮ ಮೇಲೆ ಹೇರಕ್ಕೆ ಬರ್ತಾರೆ. ಸೊ ಒಂದು ಮದುವೆ ಪ್ರೋಗ್ರಾಮ್ ಆಗಿರ್ಬೋದು ಅಥವಾ ನಮ್ಮ ಗೌರ್ಮೆಂಟಿಗೆ ಬೇಕಾಗಿರುವಂಥ ಸಪೋರ್ಟ್ ಆಗಿರ್ಬೋದು, ಅದನ್ನು ಕೊಡಲ್ಲ ಅವರು. ಸೊ ಗೌರ್ಮೆಂಟಿಗಾಗಿರ್ಬೋದು ಅಥವಾ ನಮ್ಮ ಸ್ಥಳೀಯ ನಾವು ನಿವಾಸಿಗಳಿಗೆ ಅದೇ ಚಾಲೆಂಜ್ ಆಗಿರುತ್ತೆ. ಒಂದು ಪಕ್ಕದಲ್ಲಿ ಮನೆ ಮಾಡ್ಕೊಂಡಾಗ ಅವರ ನಮ್ಮಲ್ಲಿ ಆಹಾರ ಪದ್ಧತಿ ಬೇರೆ ಇರುತ್ತೆ, ಅವರ ಆಹಾರ ಪದ್ಧತಿ ಬೇರೆ ಇರುತ್ತೆ. ಅದನ್ನು ಕ್ವಶನ್ ಮಾಡೋದು, ಸರ್ ಹೇಳ್ದಂಗೆ ಹೋಟೆಲ್ಗೆ ಹೋದಾಗ ಕ್ವಶನ್ ಮಾಡೋದು, ಒಳ್ಳೆಯದನ್ನು ಹೇಳ್ತಾರೋ ಇಲ್ವೋ ಗೊತ್ತಿಲ್ಲ, ಕೆಟ್ಟದನ್ನು ಜೋರಾಗಿ ಹೇಳ್ತಾರೆ.
correct
ರೋಡಲ್ಲಿ ನಮ್ಮ ಆಟೋ ಡ್ರೈವರ್ಗಳ ಮೇಲೆ ಎಷ್ಟು ದೌರ್ಜನ್ಯ ಆಗ್ತಾ ಇದೆ ಇತ್ತೀಚೆಗೆ, ಯಾರು ನಮ್ಮ ನಮ್ಮವರಿಂದ ದೌರ್ಜನ್ಯ ಆಗ್ತಿರೋದು ಇಂಥ ಎಷ್ಟಿದೆ, ಒಂದು ಟ್ಯಾಕ್ಸಿ ಚಾಲಕರ ಮೇಲೆ ಎಷ್ಟು ಎಂಥ ದೌರ್ಜನ್ಯ ಆಗ್ತಾ ಇದೆ.
ಹೌದು,
ಸೊ ಇದೇ ಥರ ನಾಳೆ ಸ್ಕೂಲಿಗೂ ಬರುತ್ತೆ, ನಾಳೆ ಗೌರ್ಮೆಂಟಿಗೂ ಬರುತ್ತೆ, ಸೊ ಪೊಲೀಸವ್ರ ಮೇಲೂ ಆಗುತ್ತೆ. ಸೊ ಈ ಥರ ರಾತ್ರಿ ಹೊತ್ತಿಂದು ಶೋಕಿ ಅವರಿಗೆ, ಉತ್ತರ ಭಾರತದವ್ರಿಗೆ ಮೇಜರಾಗಿ ರಾತ್ರಿ ಶೋಕಿಗಳು ಜಾಸ್ತಿ ಇರುತ್ತೆ.
ಕರೆಕ್ಟ್.
ಸೊ ರಾತ್ರಿ ಹೊತ್ತಲ್ಲಿ ಕ್ರೈಮ್ಗಳು ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮ ಸುರಕ್ಷತೆ ಮೇಲೆ ಮೇಯ್ನ್ ಎಫೆಕ್ಟ್ ಬೀಳುತ್ತೆ. ಸೊ ಅದರಿಂದಾಗಿ ಒಂದು ನಾನು ಹೇಳಿದಾಗೆ ಕಲ್ಚರಲ್ ಕಾನ್ಫ್ಲಿಕ್ಟ್ಸು ನಾ ಮೇಯ್ನ್ ಅದೇ ಹೊಡ್ತಾ ಬೀಳೋದು. ನಮ್ಮ ಡೈಲಿ ರುಟೀನ್ಸ್ ಮೇಲೆ ತುಂಬ ಹೊಡ್ತಾ ಬೀಳುತ್ತೆ.
ಬಟ್ ಅಂದರೆ ಈಗ ವಲಸೆ ಬರೋದು ಓಕೆ, ಈಗ ನಮ್ಮಲ್ಲಿ ಅಂತಾರಾಜ್ಯ ವಲಸೆ ಕಾನೂನು ಅಂತಿದೆ, ಅದರಲ್ಲಿ ಕೆಲವೊಂದಿಷ್ಟು ಮಾರ್ಪಾಡುಗಳನ್ನ ಮಾಡಬೇಕಂತ ಎಫೆಕ್ಟಿವ್ ಆಗಿ. ಯಾಕೆಂದರೆ ಸರ್ಕಾರ ಈಗ ಅಂಥ ಯಾವುದೇ ಘಟನೆಗಳಾದಾಗ ಹೊರ ರಾಜ್ಯದವ್ರ ಮೇಲೆ ಎಲ್ಲವೂ ಒಂದೇ ಕಾನೂನು ಅನ್ವಯವಾಗುತ್ತಿದೆ ಅಂಥೇಳಿ.
ಇದು ನಿಜ. ಯಾಕೆಂದರೆ ಕಾಲ ಕಾಲಕ್ಕೆ ಚೇಂಜ್ ಆಗಬೇಕು ಕಾನೂನು, ಕೆಲವನ್ನಾದರೂ ಚೇಂಜ್ ಮಾಡಬೇಕಾಗತ್ತೆ.
ಹ್ಞೂ
ಸೊ ಸಂವಿಧಾನದಲ್ಲಿ ಎಲ್ರಿಗೂ ಅಧಿಕಾರ ಇದೆ, ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಹೋಗಿ ಬದುಕ್ಬೋದು.
ಹೌದು,
ಹಾಗಂತೇಳಿ ಬಂದು ನಮ್ಮ ಮೇಲೆ ಅವರ ಇದನ್ನು ಹೇರೋದು ತುಂಬ ಖಂಡನೀಯ.
ಕರೆಕ್ಟ್,
ಸೊ ನಾವು ನಮಗೆ ಸ್ವತಂತ್ರ ಬೇಕಾಗುತ್ತೆ ಇಲ್ಲಿ ಬದುಕಕ್ಕೆ. ಸೊ the ನಮ್ಮ ಕಾನೂನಲ್ಲಿ ಸ್ವಲ್ಪ ಚೇಂಜಸ್ ಬರಬೇಕಾಗತ್ತೆ ಸರ್.
ನಿಜ, ಖಂಡಿತ. ಅನಿಲ್ ಅವ್ರೀಗ ನೀವು ಹೇಳ್ತಾ ಇದ್ರಿ ಕೆಲವೊಂದಿಷ್ಟು ಉದ್ಯೋಗಕ್ಕೆ ಸಂಬಂಧಪಟ್ಟಂಗೆ, ಹೌದು ಕನ್ನಡಿಗರಿಗೆ ಪದೇ ಪದೇ ಅನ್ಯಾಯ ಆಗ್ತಾ ಇದೆ. ಬಟ್ ಇನ್ನೊಂದು, ನಾವೇ ಅಲ್ವಾ ಈ ಎಲ್ಲದಕ್ಕೂ ಅವಕಾಶ ಮಾಡಿಕೊಟ್ಟಿರೋದು. ನಮ್ಮಲ್ಲಿ ಒಂದು ಕಟ್ಟಡ ಕಾರ್ಮಿಕರಿಗೆ ದಿನಕ್ಕೆ ಐನೂರು ರೂಪಾಯಿ ಕೊಟ್ಟರೆ ತಗೊಳ್ಳಲ್ಲ. ಅದೇ ಬಿಹಾರಿ ಕೊಡಿ, ನೀವು ಬಿಹಾರಿ ಕೊಡಿ ತೊಗೊಂಡು ಅವ್ನು ಕೆಲಸ ಮಾಡ್ತಾನೆ, ಸೆಕ್ಯೂರಿಟಿ ಹತ್ತು ಸಾವಿರದಲ್ಲಿ ಅವ್ನು ಸಂಸಾರ ಮಾಡ್ಕೊಂಡು ಹೋಗ್ತಾನೆ. ನಮ್ಮ ಕನ್ನಡಿಗರು ಕೇಳಿದ್ರೆ ನಾವು ಇಲ್ಲ, ನಮ್ಗೆ ಇಪ್ಪತ್ತೈದು ಸಾವಿರನೇ ಬೇಕು ತಿಂಗಳಿಗೆ, ನಮ್ಗೆ ಒಂದು ಮನೆ ಕೊಡಬೇಕು, ಈ ಥರ. ಹಾಗಾಗಿ ನಮ್ಮ ಡಿಮ್ಯಾಂಡ್ ಜಾಸ್ತಿ ಮಾಡಿ ಮಾಡಿ ನಾವು ಅವ್ರಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತ.
ಸರ್, ನೀವು ತಪ್ಪಾಗಿ ಮಾತಾಡ್ತಿದ್ದೀರಾ ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ
ನೀವು ಸೌದಿ ಅಂತ ಒಂದು ದೇಶಕ್ಕೆ ಹೋಗಿ, ದುಬೈ ಅಂತ ಒಂದು ದೇಶಕ್ಕೆ ಹೋಗಿ, ಚೈನಾ ಅಂತ ಒಂದು ದೇಶಕ್ಕೆ ಹೋಗಿ ಸರ್, ಅಲ್ಲಿ ಏನಿರುತ್ತೆ ಅಂದರೆ ಒಬ್ಬ ಕಟ್ಟಡ ಕಾರ್ಮಿಕನಿಗೆ ಅವನು ಡೆಲ್ಲಿಯಿಂದ ಬಂದಿರಲಿ, ಕರ್ನಾಟಕದಿಂದ ಬಂದಿರಲಿ, ಕೇರಳದಿಂದ ಬಂದಿರಲಿ, ಫಿಕ್ಸ್ಡ್ ಸ್ಯಾಲ್ರಿ ಅಂತ ಇರುತ್ತೆ.
ಹೌದು, ಹ್ಞೂ ಹ್ಞೂ ಓಕೆ
ಇವತ್ತು ಕರ್ನಾಟಕದವ್ರು ಎಷ್ಟು ಕೇಳ್ತಿದ್ದಾರೆ? ಒಂದು ದಿನಕ್ಕೆ ಎರಡು ಸಾವಿರ ಕೇಳ್ತಿದ್ದಾರೆ.
ಹ್ಞೂ
ಕೊಡಿ ನೀವು ಸರ್. ನೋಡಿ, ನೀವು ಯಾವಾಗ
ಸರ್, ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಆಗಿ, ನಾನೊಬ್ಬ ಮಾಲೀಕ ಆಗಿ ಕಡಿಮೆ ಯಾರು ಬರ್ತಾರೋ ಅವ್ರಿಗೆ ಕೊಡ್ತೀನಿ ಸರ್ ನಾನು ಕೂಲಿ, ಅವ್ರನ್ನ ಕರ್ಕೋತೀನಿ ನಾನು.
ಹಾಂ ಸರ್, ಕಮ್ಮಿ ಕಮ್ಮಿ ಕೊಡಿ ಜಾಸ್ತಿ ಕೊಡಿ ಅಂತ ಹೇಳ್ತಾ ಇಲ್ಲ, ಕಮ್ಮಿಗೆ ತಗೋಬಾರ್ದು ಅಂತ ಒಂದು ಕರ್ನಾಟಕ ಸರ್ಕಾರ ಒಂದು ರೂಲ್ಸ್ ಮಾಡಬೇಕು.
ಹ್ಞೂ ಹಾಂ, ಕರೆಕ್ಟ್.
ನಮಗೆ ಇನ್ನೊಂದು ಮಾತು ಹೇಳ್ತೀನಿ ನೋಡಿ ಸರ್, ಸೆವೆಂಟಿ ನೈನ್ ಎ ಅಂತ ಒಂದಿತ್ತು.
ಹ್ಞೂ
ಸೆವೆಂಟಿ ನೈನ್ ಎ ಅಂದರೆ ಈ ಈ ಕೃಷಿ ಭೂಮಿಗಳನ್ನು ಯಾರು ಉದ್ಯಮಿಗಳು ಪರ್ಚೇಸ್ ಮಾಡಬಾರ್ದು ಅಂತ.
ಹ್ಞೂ
ಸೆವೆಂಟಿ ನೈನ್ ಎ ತೆಗೆದ್ರಲ್ವಾ, ತೆಗೆದ ಮೇಲೆ ಏನು ಮಾಡಬೇಕಿತ್ತು? ಕರ್ನಾಟಕದ ಕರ್ನಾಟಕದ ಉದ್ಯಮಿಗಳೇ ಕನ್ನಡದವರೇ ತಗೊಳ್ಳಿ ಅಂತ ಹೇಳ್ಬೋದಿತ್ತು. ಇವತ್ತೇನಾಗಿದೆ ಅಂದರೆ ಹಳ್ಳಿ ಭಾಗಗಳಿಗೆ ಹೋಗಿ ನೀವು, ಯಾರೋ ಆಂಧ್ರದವನು ಬರ್ತಾನೆ, ಯಾರೋ ಕೇರಳದವನು ಬರ್ತಾನೆ, ಯಾರೋ ತಮಿಳ್ನಾಡವನು ಬರ್ತಾನೆ, ಜಾಗಗಳು ತೊಗೊಂಡು ಆರಾಮಾಗಿರ್ತಾನೆ.
ಹ್ಞೂ ಹೌದು.
ಅದೇ ಕರ್ನಾಟಕದವನು ಯಾರಾದರೂ ನೀವು ಒಬ್ಬ ಕೇರಳದಲ್ಲಿ ಜಾಗ ತೊಗೊಳಕ್ಕಾಗುತ್ತಾ, ತಮಿಳ್ನಾಡಲ್ಲಿ ಜಾಗ ತೊಗೊಳಕ್ಕಾಗುತ್ತಾ, ಆಂಧ್ರದಲ್ಲಿ ತೊಗೊಳಕ್ಕಾಗುತ್ತಾ, ಮಹಾರಾಷ್ಟ್ರದಲ್ಲಿ ತೊಗೊಳಕ್ಕಾಗುತ್ತಾ?
ಇಲ್ಲ.
ನಾವು ಎಷ್ಟು ಕೈಗಳಿಂದ ನಾವು ಅವ್ರನ್ನ ಸ್ವಾಗತಿಸ್ತೀವಿ ಅಂದರೆ, ಇವತ್ತು ಕರ್ನಾಟಕದಲ್ಲಿ ಮೂರ್ನಾಲ್ಕು ಜನ ಕೇರಳದವ್ರನ್ನ ನಾವು ಗೆಲ್ಲಿಸಿದ್ದೀವಿ ಇಲ್ಲಿ, ಆಯಿತಾ?
ಹೌದು.
ಬೇರೆ ಕಡೆಯಿಂದ ಬಂದವ್ರನ್ನ. ನೀವು ಎಮ್ ಜಿ ರೋಡ್ ಅಂತ ಒಂದು ಜಾಗಕ್ಕೆ ಹೋಗಿ, ನಾನು ಬೇರೆ ಯಾವುದೂ ಹೇಳೋದಿಲ್ಲ ಸರ್, ಒಂದು ಚರ್ಚ್ ಸ್ಟ್ರೀಟಲ್ಲಿ ಒಂದು ಜಾಗ ನೂರಾರು ವರ್ಷಗಳಿಂದ ಪ್ರಖ್ಯಾತಿ ಪಡೆದಿದ್ದು, ಅದು ಒಳ್ಳೆ ಜಾಗ.
ಹ್ಞೂ
ಇವತ್ತು ಒಂದು ಭಾಗದಿಂದ ಕೇರಳದವರು ಪರ್ಚೇಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ, ಆಯಿತಾ?
ಹಾಂ ಹಾಂ ಹಾಂ
ಕೇರಳದವ್ರು ನಾನು ಹೇಳ್ತಿರೋದು ಕನ್ನಡ ಬರೋದಿಲ್ಲ ಅವ್ರನ್ನ ಅವರಿಗೆ. ಸೊ ಒಂದು ನಾನು ಅದನ್ನೇ ಹೇಳ್ತಿರೋದು, ಕಾಲೋನಿಗಳನ್ನ ಪ್ರಾರಂಭ ಮಾಡಿದಾಗ ಒಂದು ತೊಂದರೆ ನಮ್ಮ ಕರ್ನಾಟಕದವ್ರಿಗೆ ಆಗುತ್ತೆ. ಅವತ್ತು ನಮ್ಮ ಕರ್ನಾಟಕ ಸರ್ಕಾರ ಎಚ್ಚೆತ್ಕೊಳ್ಳುತ್ತೆ, ಅಲ್ಲಿ ತನಕ ಎಚ್ಚೆತ್ಕೊಳ್ಳಲ್ಲ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ ಸರ್, ಯಾವುದೇ ಕಂಪ್ನಿಗಳಿಗೂ ನೀವು ಮೂಗುದಾರ ಆಗದಲ್ಲೇ ಇದ್ದರೆ ಕರ್ನಾಟಕದವ್ರಿಗೆ ಕೆಲಸ ಕೊಡೋದಿಲ್ಲ ಅವರು. ಯಾಕೆ ಕೊಡೋದಿಲ್ಲ ಗೊತ್ತಾ? ಮೊದಲನೇ ಕಾರಣ ಅವ್ರು ಏನು ಹೇಳ್ತಾರೆ ಅಂದರೆ, ಕರ್ನಾಟಕದವ್ರಿಗೆ ಕೆಲಸ ಕೊಟ್ಟರೆ ಕನ್ನಡ ಸಂಘಗಳನ್ನ ಮಾಡ್ಕೊಂಡ್ಬಿಡ್ತಾರೆ ಇವರು, ಆದಷ್ಟು I T ಕಂಪ್ನಿಗಳಿವತ್ತು ಹೊರಗಡೆಯವರಿಗೆ ಕೆಲಸ ಕೊಡ್ತಾರೆ, ಯಾಕಂದರೆ ಹ್ಯಾಂಡ್ಲು ಹ್ಯಾಂಡ್ಲ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತೇಳಿ.
ಹ್ಞೂ ಹ್ಞೂ ಅಲ್ಲ, ಬಟ್ ಕೆಲವು ಕಂಪನಿಗಳು ವಿದ್ಯಾರ್ಹತೆ ಮಾನದಂಡ ನಮ್ಗೆ ನಮ್ಗೆ ಇಷ್ಟು ಬೇಕಪ್ಪ, ನಮ್ಗೆ ಈ ಎಲ್ಲ ನಮ್ಗೆ ಅವರು ಕ್ವಾಲಿಟಿ ಕೇಳ್ತಾರೆ ಸರ್ ಕೆಲವೊಂದು ಸರಿ.
ಸರ್ ಅದೆಲ್ಲ ಅದೆಲ್ಲ ನಮಗೆ ಸರ್ ಕ್ವಾಲಿಟಿ ನಾನು ಹೇಳ್ತೀನಿ ಕೇಳಿ ಸರ್, ನೀವು ಅಂದ್ಕೊಂಡಿರೋದು ನಾನು ಅಂದ್ಕೊಂಡಿರೋದು ಕ್ವಾಲಿಟಿ ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸರ್ ನೀವು ದುಬೈಗೆ ಹೋಗಿ ನೋಡಿ, ನಿನಗೆ ಏನು ತಲೆ ಇದೆ ಆ ಕೆಲಸ ಸಿಗುತ್ತೆ, ಅರ್ಥ ಆಯ್ತಾ?
ಹಾಂ ಹಾಂ
ನಿಮ್ಗೆ ಯಾವ ಡಿಗ್ರಿನೂ ನೋಡೋದಿಲ್ಲ ಅವನು, ನೀವು ಕಲ್ತಿದ್ಯಾ ಆ ಕೆಲಸ ಮಾಡು ಅಂತ ಹೇಳ್ತಾರೆ. ಸೊ ನಮ್ಮಲ್ಲಿ ಏನಾಗಿದೆ ಅಂದರೆ ಓದೇ ಬಂಡವಾಳ, ಅತಿ ಹೆಚ್ಚಾಗಿ ಯಾರು ಓದಿದಾನೆ ಆ ಸರ್ಟಿಫಿಕೇಟ್.
ಹ್ಞೂ ಕರೆಕ್ಟ್, ಸರ್ಟಿಫಿಕೇಟ್.
ಆಮೇಲೆ ಸರ್ ಎಚ್ ಆರ್ಗಳು ನೀವು ಹಿಂದಿಯನ್ನು ಇಟ್ಕೊಂಡ್ರೆ ಅವನು ಅವನನ್ನೇ ಕೆಲಸಕ್ಕೆ ತೊಗೊತಾನೆ. ಸರ್ ನೀವು ಏನು ಬೇಕಾದರೂ ಮಾಡಿ, ನಿಮ್ಮದೇ ಒಂದು ಸಂಸ್ಥೆ ನಾನು ಹೇಳ್ಬಿಡ್ತೀನಿ, ನಿಮ್ಮದೇ ಒಂದು ಸಂಸ್ಥೆ ನಾನು ಹೇಳ್ತೀನಿ, ನಿಮ್ಮ ಸಂಸ್ಥೆಯಲ್ಲಿ ಯಾರು ನಿಮಗೆ, ನಾನು ತಪ್ಪಾಗಿ ಹೇಳ್ತಾ ಇಲ್ಲ, ಏನಾಗುತ್ತೆ ಗೊತ್ತಾ, ಯಾರಿಗೆ ಯಾರು ಚೆನ್ನಾಗಿಡ್ತಾರೆ ಅವ್ರನ್ನ ಕೆಲಸಕ್ಕೆ ತೊಗೊತಾರೆ.
ಹಾಂ ಹಾಂ ಎಕ್ಸಾಂಪಲ್ ಓಕೆ.
ನನ್ನ ಸಂಸ್ಥೆಯಲ್ಲೂ ಅಷ್ಟೇ, ನನ್ನ ಮ್ಯಾನೇಜರ್ ಏನು ಮಾಡ್ತಾನಂದರೆ ಯಾರು ಅವನಿಗೆ ಹತ್ರ ಇರ್ತಾನೆ ಅವನಿಗೆ ಕೆಲಸ ಕೊಡ್ತಾನೆ.
ಹ್ಞೂ ಕರೆಕ್ಟ್.
ಸೊ ಹಿಂದಿಯವನು ಯಾವ ಥರ ನನ್ನ ಕರ್ನಾಟಕದವ್ನಿಗೆ ಕೆಲಸ ಕೊಡ್ತಾನ? ಕೊಡೋದಿಲ್ಲ. ಆಮೇಲೆ ಇದೇನಾಗುತ್ತೆ ಗೊತ್ತಾ ಸರ್, ಪೂರ್ತಿ ಸಿಸ್ಟಮ್ ಕೊಲಾಪ್ಸ್ ಆಗುತ್ತೆ.
ಹ್ಞೂ
ಒಂದಿನ ಅವರು ನಾನು ವಾಪಸ್ ಹೋಗ್ಬಿಡ್ತೀನಿ, ವಾಪಸ್ ಹೋಗಿಸ್ತೀನಿ ಅಂತ ಇವಾಗ ಎದುರಿಸ್ತಾ ಇದ್ದಾರೆ ಗೊತ್ತಾ ನಿಮಗೆ, ಐ ಟಿ ಕಂಪ್ನಿ ವಾಪಸ್ ಹೋಗ್ತೀನಿ ವಾಪಸ್.
ಹೌದು ಹೌದು.
ಸರ್ ಹೋಗಿ ಏನೂ ಆಗಲ್ಲ, ಅರ್ಥ ಆಯ್ತಾ? ಯಾವ ಜಾಗದಲ್ಲೂ, ತಮಿಳ್ನಾಡಲ್ಲಾಗಿರ್ಬೋದು, ಆಂಧ್ರದಲ್ಲಾಗಿರ್ಬೋದು, ಮುಂಬೈಲಾಗಿರ್ಬೋದು, ನಿಮಗೆ ಹೊಸದಾಗಿ ಕಂಪ್ನಿ ಪ್ರಾರಂಭ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ
ಮುಂಬೈಲಿ ಒಂದು ಎಕರೆ ಜಾಗ ತೊಗೊಳಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಂಧ್ರ ಪ್ರದೇಶದಲ್ಲಿ ಫ್ರೀ ಜಾಗ ಕೊಡ್ತೀನಿ ಬಾ ಅಂದರೂ ಜನ ಹೋಗೋದಿಲ್ಲ, ಅಲ್ಲಿ ತಾಪಮಾನ ಸೆಟ್ ಆಗಲ್ಲ.
ಓಕೆ.
ಬೆಂಗಳೂರಲ್ಲಿ ಯಾಕೆ ಜನ ಬರ್ತಾ ಇದ್ದಾರೆ ಅಂದರೆ ಇಲ್ಲಿಯ ತಾಪಮಾನ, ಪುಷ್ಕಟ್ಟೆ ನೀರು. ನೀವು ನಾನು ವಿದೇಶಗಳಿಗೆ ಓಡಾಡಿದಾಗ ನಾನು ಫ್ಲೈಟಲ್ಲಿ ಹೋಗುವಾಗ ನೋಡ್ತೀನಿ ಕೆಳಗಡೆ, ನಾನು ಇದು ನಿಮ್ಗೆ ಹೇಳಲೇಬೇಕು, ಯಾವ ಮನೆ ಮೇಲೂ ಸಿಂಟೆಕ್ಸ್ ಇರಲ್ಲ, ಯಾವ ಮನೆ ಮೇಲೂ ಸಿಂಟೆಕ್ಸ್ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಮೆಟ್ರೋ ನಾಳೆ ನಾನು ಹೇಳಿದ ಮೇಲೆ ನೋಡಿ, ಮೆಟ್ರೋದಲ್ಲಿ ಮೇಲೆ ಹೋಗುವಾಗ yellow colour black colour Sintex ಕಾಣುತ್ತೆ. ಅಲ್ಲಿಗೆ ಆದಷ್ಟು ನೀರು ಉಪಯೋಗಿಸ್ಕೊಳ್ಳೋದಲ್ದಲ್ಲೇ ನಾನು ಮೇಲ್ಗಡೆ ಬೇರೆ ಇಟ್ಕೊಳೋಷ್ಟು ನಮ್ಮ ಸರ್ಕಾರ ಕೊಡ್ತಾ ಇದೆ, ಆಯಿತಾ?
ಹೌದು, ಕರೆಕ್ಟ್.
ಆದರೆ ಬೇರೆ ದೇಶಗಳಲ್ಲಿ ಏನು ಗೊತ್ತಾ, ಒಂದು ಓವರ್ ಟ್ಯಾಂಕ್ ಇರುತ್ತೆ, ಎಲ್ಲರ ಮನೆಗೂ ಸರ್ಪ್ಲಸಾಗಿ ನೀರು ಹೋಗ್ತಾ ಇರುತ್ತೆ, ಅವ್ನು ವೇಸ್ಟು ಮಾಡೋದಿಲ್ಲ.
ಹ್ಞೂ
ಸೊ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನೀರು ಗಾಳಿ ಎಲ್ಲ ನೀವು ಕೊಟ್ಟು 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 ಇವತ್ತು ಎರಡು ಸಾವಿರ ಮೂರು ಸಾವಿರ ನಾಲ್ಕು ಸಾವಿರ ದುಡ್ಡು ಕೊಟ್ಟು ನಮ್ಮ ಜನನ ಇಟ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ.
ಹ್ಞೂ ಎಸ್ ಸರ್, ಖಂಡಿತ ಒಂದು ಬ್ರೇಕ್ ಸಮಯ.